Venkatesha cinema release ಆಗಿದೆ, ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ನಿಮ್ಮ ಪಾತ್ರ ಹೇಗಿರುತ್ತೆ?
ನನ್ನ ಪಾತ್ರ ಇದರಲ್ಲಿ ಹೀರೋಯಿನ್ ತಾಯಿ ರೋಲು. ಬಟ್ ಇದು ಹೇಗೆ ಅಂದರೆ ಎಲ್ಲ ಎಮೋಷನ್ಸು ಮಿಕ್ಸ್ ಆಗಿರೋ ಅಂಥದ್ದು. ತುಂಬ ಇನ್ನಸೆಂಟ್ ಅಮ್ಮ, ಆಮೇಲೆ ಮಗಳ ಕನಸು ಅದನ್ನು ನೆರವೇರಿಸ್ಕೊಳ್ಳೋದು ಅಂತ ಬಂದಾಗೆ ಬಂದಾಗ ಅಷ್ಟೇ ಪ್ರಬುದ್ಧವಾಗೂ ನಿರ್ಧಾರಗಳನ್ನ ತಗೋಬೇಕಾಗತ್ತೆ. ಆಮೇಲೆ ಗಂಡ ಅಂತಂದರೆ ಹೆದರಿಕೆ ಸ್ವಭಾವ, ಆಬ್ವಿಯಸ್ಲಿ ಮನೆತನ ದೊಡ್ಡ ಮನೆತನ, ಅವ್ರದ್ದೇ ಜವಾಬ್ದಾರಿಗಳು ಅಂತಂದಾಗ ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು. ಮಕ್ಕಳ ಜೊತೆ ಅಂದಾಗ ಅಷ್ಟೇ ಸ್ಪೋರ್ಟಿವ್ ಆಗಿ ಮತ್ತು ಅಷ್ಟೇ ತಮಾಷೆಯಾಗಿ ನಡ್ಕೊಂಡು ಹೋಗುವಂಥ ಪಾತ್ರ. ಸೊ ಎಲ್ಲ ಎಮೋಷನ್ಸು ಅದರಲ್ಲಿರೋದ್ರಿಂದ ಮತ್ತು ಸ್ವಲ್ಪ ಆ ಇನ್ನಸೆನ್ಸ್ನ ಹೈಲೈಟ್ ಮಾಡೋಕ್ಕೆ ಅದನ್ನು ಸ್ವಲ್ಪ ಕಾಮಿಕ್ಕಾಗೂ ತೋರಿಸಿರೋದ್ರಿಂದ ತುಂಬಾ ವಿಶೇಷವಾಗಿ ಕಾಣಿಸ್ಕೊಳ್ಳುತ್ತೆ.
ನಿಮಗೆ ಈ ಕತೆ ಯಾಕೆ ಇಷ್ಟ ಆಯಿತು? ಯಾ ಹೇಗೆ ನಿಮ್ಮನ್ನು ಅಪ್ರೋಚ್ ಮಾಡಿದ್ರು?
ನನಗೆ ಕತೆ ಹೇಳಿದಾಗ ಇದರಲ್ಲಿ ನನಗೆ ನನ್ನ ಪಾತ್ರಕ್ಕೆ ಇಂಪಾರ್ಟೆನ್ಸ್ ಜಾಸ್ತಿ ಇತ್ತು. ನಾನು ಸಿನಿಮಾಗಳು ಮಾಡಿರೋದು ಬಹಳನೇ ವಿರಳ. ಅಂಥದ್ರಲ್ಲಿ ಇದು ಸ್ವಲ್ಪ ಮೇಜರಾಗಿ ನಾನು ಕಾಣಿಸ್ಕೊಳ್ಳೋದು ಅಂತ ಗೊತ್ತಾಗಿರೋದ್ರಿಂದ ಆಬ್ವಿಯಸ್ಲಿ ಇಷ್ಟ ಆಯಿತು, ಮಾಡಬೇಕು ಅಂತ.
ಹ್ಮ್. ಓಕೆ, ಜನ ರಿಪೀಟೆಡ್ ಬಂದು ಬಂದು ನೋಡ್ತಿದ್ದಾರೆ, ಕೆಲವ್ರು ನೋಡಿದವರೇ ಹೆಚ್ಚಾಗಿ ಬಂದು ನೋಡ್ತಿದ್ದಾರೆ ಅಂತ ಕೇಳ್ಪಟ್ವಿ. ಇದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ, ಅದಕ್ಕೆ ಕಾರಣ ಏನು ಅಂತಂದರೆ ಇತ್ತೀಚೆಗಿನ ಸಿನಿಮಾ ಬಹಳಷ್ಟು ಅಂದರೆ ಎಲ್ಲದಕ್ಕೂ ಒಂದು ಹೀರೋ ಓರಿಯೆಂಟೆಡು, ಹೀರೋಯಿನ್ ಓರಿಯೆಂಟೆಡು, ಆಮೇಲೆ ಒಂದು ಫೈಟ್ ಇರುತ್ತೆ ಅಥವಾ ಒಂದು ಐಟಮ್ ಸಾಂಗ್ ಇರುತ್ತೆ, ಈ ಥರದ್ದೆಲ್ಲ ಒಂದು ಅದರದ್ದೇ ಆದ ಒಂದು ರೀತಿ ನೀತಿಗಳು ಹಾಕ್ಕೊಂಬಿಟ್ಟಿದ್ದಾರೆ. ಬಟ್ ನಮ್ಮ ಸಿನಿಮಾದಲ್ಲಿ ಆ ಥರದ್ದು ಯಾವುದು ನೀವು ನೋಡೋದಕ್ಕೆ ಸಿಗೋದೇ ಇಲ್ಲ. ಆಮೇಲೆ ಒಂದು ಪುಟ್ಟ ಮಗುವಿಂದ ಹಿಡಿದು ವಯಸ್ಸಾಗಿರೋ ಅಜ್ಜಿ ತಾತನ ಜೊತೆನೇ ಇಡೀ ಕುಟುಂಬ ನೋಡೋ ಅಂಥ ಚಿತ್ರ. ಇಲ್ಲಿ ನೆಗೆಟಿವ್ ಅನ್ನೋದು ಸಿಚುವೇಶನ್ ಬಿಟ್ಟರೆ ಯಾವುದೇ ಒಂದು ಪಾತ್ರ ನೀವಿಲ್ಲಿ ನೆಗೆಟಿವ್ ಆಗಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮ ಸಿನಿಮಾದ ವಿಶೇಷತೆ. ಎಲ್ಲೂ ಇವಾಗ ಹೆ ಆ ಸಿ ಒಂದು ಚಿತ್ರನ ನೋಡಿದಾಗ ನಮ್ಮ ಹೃದಯದ ಬಡಿತ ಅಷ್ಟಕ್ಕೆ ಏರುತ್ತೆ, ಇಷ್ಟಕ್ಕೆ ಇಳಿಯತ್ತೆ, ಆ ಥರ ಎಲ್ಲ ಆಗತ್ತಲ್ಲ. ನಮ್ಮ ಸಿನಿಮಾದಲ್ಲಿ ಆ ಥರದ್ದು ಏನೂ ಇಲ್ಲ. ಕೂಲಾಗಿ ಎಂಟರ್ಟೈನ್ಮೆಂಟ್ ತಾನೇ ಬೇಕು, ಅಚ್ಚುಕಟ್ಟಾಗಿ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಬಹುದು ಆ ಥರ.
ಓಕೆ, ಜನರನ್ನ ಕರೀರಿ, ಬನ್ನಿ, ದಸರಾ ಹಬ್ಬ ರಜಾ ನೋಡಿ ಅಂತ ಹೇಳಿ.
ವೀಕ್ಷಕರೆಲ್ಲರೂ ದಯವಿಟ್ಟು ನಮ್ಮ ಸಿನಿಮಾಗೆ ಬನ್ನಿ. ಹಬ್ಬದ ಪ್ರಯುಕ್ತ ನಿಮಗೆಲ್ಲ ರಜಾ ಇರತ್ತೆ, ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಸಿನಿಮಾನ ನೋಡಿ ಚಿತ್ರನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ನೀವೇನು ಕೇಳ್ತೀರಾ ಆ ಥರ ತಿಳಿಯಾದ ಹಾಸ್ಯನೂ ಇದೆ, ಆಮೇಲೆ ಹಾಡುಗಳ ಒಳ್ಳೆ ರಸದೌತಣ ಔತಣನೂ ಇದೆ. ದಯವಿಟ್ಟು ಬನ್ನಿ, ಚಿತ್ರನ ನೋಡಿ.
Okay ma'am, thank you.
ಧನ್ಯವಾದ.